ಸೊ ಗೈಸ್, ಇದು ಲೈಕ್ನ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ AK Studio Kannada ಅಂತ ಟೈಮ್ ವಾಟ್ಸಪ್ ಚಾನಲ್ ಇದೆ, ಕಮೆಂಟ್ ಸೆಕ್ಷನ್ ಪಿನ್ ಮಾಡ್ತೀನಿ, ಜಾಯ್ನ್ ಆಗಿ. ಸೊ ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಸೀಸನ್ 10 ಜಗಳಕ್ಕೆ ಫೇಮಸ್ ಆಗಿದೆ. ಈ ಸೀಸನ್ ಒಂದು ವಿಷಯ ತುಂಬ ವಿಚಿತ್ರ ಅನ್ಸೋದು ಹೆಂಗೆ ಗೊತ್ತಾ, ತುಂಬ ದೊಡ್ಡ ಮ್ಯಾಟ್ರ್ ಆಗಿರಲ್ಲ ಗುರು, ಅದು ಯಾಕೆ ಜಗಳ ಮಾಡ್ತಾರೋ ನಂಗಂತೂ ನಿಜವೂ ಅರ್ಥ ಆಗಲ್ಲ. ಮಾತಿಗೆ ಮಾತು ಮಾತಿಗೆ ಮಾತು ಹೋಗ್ತಾನೆ ಇರುತ್ತೆ, ಯಾರು ಕೂಡ ಸೋಲಕ್ಕಂತೂ ರೆಡಿ ಇರಲ್ಲ. ಜಗಳದಲ್ಲಿ ಕೊಡುವಂಥ ಇಂಟ್ರೆಸ್ಟ್ನ ಗೇಮಲ್ಲಿ ಕೊಟ್ಟಿದ್ರೆ ಸಿಕ್ಕಾಪಟ್ಟೆ ಚೆನ್ನಾಗಿರ್ತಿತ್ತೇನೋ ಈ ಸೀಸನ್ ಅಂತ ಅನ್ಸುತ್ತೆ. ಇಷ್ಟೆಲ್ಲ ಮಾತಾಡೋರು, ಇಷ್ಟೆಲ್ಲ <laughs> ಜಗಳ ಮಾಡೋರು, ಅಟ್ಲೀಸ್ಟ್ ಒಂದು ಸ್ವಲ್ಪ ಎಂಟರ್ಟೈನ್ಮೆಂಟ್ ಕಡೆ ಸ್ವಲ್ಪ ಕ್ರಿಯೇಟಿವ್ ಆಗಿ ಏನಾದ್ರು ಮಾಡಿದರೆ ಇನ್ನೂ ತುಂಬ ಚೆನ್ನಾಗಿರ್ತಿತ್ತು. ಟಾಸ್ಕ್ ಅಂತ ಬಂತ ಬರೀ ಜಗಳ ಮಾಡು, ಒಂದು ಒಪಿನಿಯನ್ ಅಂತ ಬಂತ ಬರೀ ಜಗಳ ಮಾಡು, ಎಲ್ಲದರಲ್ಲೂ ಜಗಳ ಜಗಳ ಜಗಳ. ಯಪ್ಪ ವಿಚಿತ್ರ ಅನ್ಸುತ್ತಪ್ಪ ಈ ಸೀಸನು ಸೀರಿಯಸ್ಲಿ. ಏನು ಮಾಡೋಕ್ಕಾಗಲ್ಲ, TRPಗೋಸ್ಕರ ಅವರು ಹಂಗೆ ಮಾಡ್ತಾರೆ, ಇವರು ಹಂಗೆ ಆಡ್ತಿದ್ದಾರೆ ಅಷ್ಟೇ. ಮಾತು ಮಾತಲ್ಲೇ ತನಿಷಾ ನಮ್ರತಾ ಜಗಳಕ್ಕಿಳಿದಿದ್ದು ಯಾಕೆ ಯಾಕೆ ಅಂತ ನೋಡೋಣ ಪ್ರೋಮನ. ಆ್ಯಂಡ್ ನಮ್ರತಾ ಆ್ಯಂಡ್ ತನಿಷಾ ಸ್ವಲ್ಪ ಬೆಟರ್ ಇದ್ದರು ಈ ರೀಸೆಂಟ್ ಟೈಮಲ್ಲಿ, ಅಷ್ಟೊಂದೇನು ಜಗಳ ಕಾಣಿಸ್ತಿರ್ಲಿಲ್ಲ ಅಂತ ಅನ್ಕೋತೀನಿ, ಸ್ವಲ್ಪ ಕಡಿಮೆನೇ ಇತ್ತು. ಬಟ್ ಇವಾಗ ಶುರು ಆಗಿದೆ. ಪ್ರೋಮೋ ನೋಡ್ಕೊಬರೋಣ, ಆಮೇಲೆ ಸ್ವಲ್ಪ ಮಾತಾಡೋಣ, ಓಕೆನಾ?
ನಿಮ್ಮಿಬ್ಬರ ತಂಡಗಳ ಪೈಕಿ ಅತ್ಯುತ್ತಮ ಪ್ರದರ್ಶನ ನೀಡಿದ ತಂಡ ಯಾವುದು ಎಂದು ಘೋಷಿಸಬೇಕು.
ನಮ್ಮ ಪ್ರಕಾರ ನಮ್ಮ ತಂಡ ಚೆನ್ನಾಗ್ ಆಡಿದೆ. ನಮ್ರತಾ ಅವರು ಮತ್ತೆ ವರ್ತೂರ್ ಅವ್ರನ್ನ ಕಂಪೇರ್ ಮಾಡಿದಾಗ ಅವರು ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾರೆ.
ಈ ಡಿಸ್ಕಷನ್ ನನ್ನ ಹೆಸರು ತಗೊಳ್ಳೋ ಹಾಗಿಲ್ಲ.
ಏನ್ ತಗೊಂಡ್ ಹೇಗ್ ಆಡಿದ್ರು ಅಂತ ಹೇಳೋದು ಅವ್ರಿಗಿಂತ ವರ್ತೂರ್ ಅವರು ತುಂಬಾ ಚೆನ್ನಾಗಿ ಬಟ್ಟೆ ಒಗಿತಿದ್ರು.
I don't need your validation. ಬೇಕಾಗಿಲ್ಲ. I don't need her validation. She's not played from 3 weeks. ಬಾಯಲ್ಲಿ ಆಟ ಆಡೋದಲ್ಲ, ಅಲ್ಲಿ ಇಳಿದು ಆಟ ಆಡ್ಬೇಕು. ಮಾತಾಡಿ ಆಡೋ ಗೇಮ್ ಇದ್ರೆ ಅದ್ರಲ್ಲಿ ನೀನೇ ಅಮ್ಮ ವಿನ್ ಆಗೋದು.
100% ನಾನು ಬಿಟ್ಕೊಡೋ ಮಾತೇ ಇಲ್ಲ.
ಕೊಡಲ್ಲ 500 ಪಾಯಿಂಟ್ಸ್ ನ.
ಇಂದು ರಾತ್ರಿ 9:30ಕ್ಕೆ.
ಸೊ ಇವಾಗ ಪ್ರೋಮೋ ನೋಡಿದ್ರಲ್ಲ, ಏನನ್ನಿಸ್ತು ಗೈಸ್? ಕಮೆಂಟ್ ಸೆಕ್ಷನ್ ತಿಳಿಸಿ. ಸೊ ಹಂಗೆ ನೋಡ್ಕೊಂಡು ಹೋಗೋಣ.
ನಿಮ್ಮಿಬ್ಬರ ತಂಡಗಳ ಪೈಕಿ ಅತ್ಯುತ್ತಮ ಪ್ರದರ್ಶನ ನೀಡಿದ ತಂಡ ಯಾವುದು ಎಂದು ಘೋಷಿಸಬೇಕು.
ಸೊ ಇಲ್ಲಿ ನಿಮ್ಗೆ ಗೊತ್ತಿರೋ ಹಾಗೆ ಎರಡು ತಂಡಗಳಿತ್ತು, ಸಂಗೀತ ಮತ್ತು ತನಿಷಾ ಅವರಿಬ್ಬರದು ಕೂಡ. ಸೊ ಇವರಿಬ್ಬರ ಮಧ್ಯ ಯಾವ ತಂಡ ಚೆನ್ನಾಗಿ ಆಡಿದ್ದಾರೆ, ನೀವು ಯಾವ ತಂಡ ಅಂತ ಕೇಳಿದಾಗ ಏನು ಹೇಳ್ತಾರೆ, ಅವ್ರ ತಂಡದವ್ರನ್ನೇ ಅವ್ರು ಸೆಲೆಕ್ಟ್ ಮಾಡ್ಕೋತಾರೆ ತಾನೆ, ಅದರಲ್ಲಿ ಎರಡು ಮಾತಿಲ್ಲ. ಬಟ್ ಇಲ್ಲಿ ಕೇಳ್ತಾ ಇದ್ದಾರೆ.
ನಮ್ಮ ತಂಡ ಚೆನ್ನಾಗ್ ಆಡಿದೆ. ನಮ್ರತಾ ಅವರು ಮತ್ತೆ ವರ್ತೂರ್ ಅವ್ರನ್ನ ಕಂಪೇರ್ ಮಾಡಿದಾಗ ಅವರು ತುಂಬಾ ಚೆನ್ನಾಗಿ ಹೋಗ್ತಾ ಇದ್ದಾರೆ.
ಸೊ ಬಟ್ಟೆ ಒಗೆಯುವಂಥ ವಿಷಯ ಇಲ್ಲಿ ಮೇನ್ ಆಗಿರುವಂಥದ್ದು. ಸೊ ಇಲ್ಲಿ ಆಪೋಸಿಟ್ ಟೀಮ್ ಇರುವಂಥದ್ದು, ನಮ್ರತಾ ಸಂಗೀತ ಅವ್ರ ಟೀಮಲ್ಲಿ ಇರೋದಲ್ವಾ. ಸೊ ವರ್ತೂರು ಇವರು ತನಿಷಾ ಅವ್ರ ಟೀಮಲ್ಲಿ ಇರುವಂಥದ್ದು. ಸೊ ಹೀಗಾಗಿ ಅವರ ನೇಮ್ನ ಯಾಕೆ ತಗೊಂಡ್ರು ಅನ್ನೋದು ಬರುತ್ತೆ, ಕಂಪೇರ್ ಮಾಡ್ಕೊಂಡು ಹೇಳ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ.
ಈ ಡಿಸ್ಕಷನ್ ನನ್ನ ಹೆಸರು ತಗೊಳ್ಳೋ ಹಾಗಿಲ್ಲ.
ಏನ್ ತಗೊಂಡ್ ಹೇಗ್
I don't
so ಬೇರೆಯವ್ರ ಟೀಮ್ ಬಗ್ಗೆ ಮಾತಾಡ್ಬೋದಾ ಅಥವಾ ಅವ್ರ ಟೀಮ್ ಬಗ್ಗೆ ಅಲ್ವಾ ಕೇಳಿದ್ದು. ಸೊ ಹಾಗೆ ಅವ್ರ ಟೀಮ್ ಬಗ್ಗೆ ಮಾತ್ರ ಮಾತಾಡಬೇಕು ಅಂತ ಅಂದ್ಕೊಂಡಿರುವಂಥದ್ದು ನಮ್ರತಾ ಅನ್ಕೋತೀನಿ.
ಆಡಿದ್ರು ಅಂತ ಹೇಳೋದು ಅವ್ರಿಗಿಂತ ವರ್ತೂರ್ ಅವರು ತುಂಬಾ ಚೆನ್ನಾಗಿ ಬಟ್ಟೆ ಒಗಿತಿದ್ರು.
need your validation. She's not played from 3 weeks. ಬಾಯಲ್ಲಿ ಆಟ ಆಡೋದಲ್ಲ, ಅಲ್ಲಿ
ಸೊ ಇದೇನಕ್ಕೆ ಬರ್ತಿದೆ ಅಂದರೆ, ಸ್ವಲ್ಪ ವಾರಗಳಿಂದ ಅವ್ರು ಕಾಲು ಏಟಾದ್ಮೇಲೆ ಸ್ವಲ್ಪ ಅಷ್ಟು ಆ್ಯಕ್ಟಿವಾಗಿ ಕಾಣಿಸ್ತಿಲ್ಲ. ತನಿಷ್ ಅವರು ಇದಕ್ಕಿಂತ ಮುಂಚೆ ತುಂಬ ಆ್ಯಕ್ಟಿವಾಗಿ ಕಾಣಿಸ್ತಿದ್ರು, ತುಂಬ ಹೈಲೈಟ್ ಆಗ್ತಿದ್ರು ನನಗೆ ಅನಿಸಿತ್ತು ತುಂಬ ಸಲ. ಬಟ್ ಯಾಕೋ ರೀಸೆಂಟ್ ಟೈಮಲ್ಲಿ ತುಂಬ ಜನಕ್ಕೂ ಅನಿಸ್ತಿದೆ, ನನಗಂತೂ ಪರ್ಸನಲ್ ಅನಿಸಿರೋದೇನೆಂದರೆ ಅಷ್ಟೊಂದು ಆ್ಯಕ್ಟಿವ್ ಇಲ್ಲ. ತನಿಷಾ ತುಂಬ ಸ್ಟ್ರಾಂಗ್ ಇದ್ದರು ಆ್ಯಂಡ್ ರೀಸೆಂಟ್ ಟೈಮಲ್ಲಿ ಅಷ್ಟು ಆ್ಯಕ್ಟಿವ್ ಆಗಂತೂ ಕಾಣಿಸ್ತಾರೆ ಬಿಗ್ ಬಾಸ್ ಮನೇಲಿ.
ಇಳಿದು ಆಟ ಆಡ್ಬೇಕು. ಮಾತಾಡಿ ಆಡೋ ಗೇಮ್ ಇದ್ರೆ ಅದ್ರಲ್ಲಿ ನೀನೇ ಅಮ್ಮ ವಿನ್ ಆಗೋದು.
100% ನಾನು ಬಿಟ್ಕೊಡೋ ಮಾತೇ ಇಲ್ಲ.
ಕೊಡಲ್ಲ 500 ಪಾಯಿಂಟ್ಸ್.
ಯಾರೂ ಬಿಟ್ಕೊಡಲ್ಲ. ಅದಕ್ಕೆ ಈ ಸೀಸನ್ ಫೇಮಸ್ ಆಗ್ತಿರುವಂಥದ್ದು, TRP king ಆಗ್ತಿರುವಂಥದ್ದು. ಏನೂ ಮಾಡೋಕ್ಕಾಗಲ್ಲ. ಏನಿಸ್ತದೆ ಗೈಸ್, ಇದರಲ್ಲಿ ಇಬ್ಬರು ಪಾಯಿಂಟು ಕೂಡ ವ್ಯಾಲಿಡ್ ಇದೆ, ಬಟ್ ಸ್ಟಿಲ್ ನಮ್ರತಾ ಅವ್ರು ಹೇಳುವಂಥದ್ರಲ್ಲಿ ಅರ್ಥ ಇದೆ. ಸೊ ನೋಡೋಣ ಎಪಿಸೋಡಲ್ಲಿ ಏನಾಗಿದೆ, ಏನು ಕತೆ ಅಂತ. ಈ ಪ್ರೊಮೋಗಳು ನಂಬೋದ್ರಲ್ಲೂ ಸ್ವಲ್ಪ ಅರ್ಥ ಇಲ್ಲ, ಬಟ್ ಸ್ಟಿಲ್ ಆ ಟೀಮ್ ಬಗ್ಗೆ ಕೇಳಿದಾಗ ಅವ್ರವ್ರ ಒಪಿನಿಯನ್ ಹೇಳ್ತಾಯಿದ್ರು. ಅಲ್ಲಿ ಒಂದು ಒಪಿನಿಯನ್ ತಗೊಂಡ್ರು ಆಗುತ್ತೆ. ಅದೇ ಹೇಳ್ತಿಲ್ವಾ, ಈ ಸೀಸನ್ ಮೇನ್ ಪ್ರಾಬ್ಲಮ್ ಏನಂದರೆ ಪರ್ಸ್ನಲ್ ಜಿದ್ದ ಜಿದ್ದಿಗೆ ಬಿಡ್ತಾರೆ. ಅಂದರೆ ಅವ್ರ ಮನಸ್ಸಲ್ಲಿ ಏನೋ ಒಂದು ದ್ವೇಷ ಅನ್ನೋದು, ಏನೋ ಕೋಪ ಇರುತ್ತೆ, ಅದು ಆಚೆ ಬರುತ್ತೆ ಅಷ್ಟೇ. ಇಲ್ಲಾಂದ್ರೆ ಇದೆಲ್ಲ ಮ್ಯಾಟ್ರೇ ಅಲ್ಲ. ಸೊ ಏನೋ ಜಗಳ ಆಡಬೇಕು, ಆಡ್ತಾರೆ, ಅಲ್ಲಿ ಮುಗಿಸ್ತಾರೆ. ಸೊ ನಿಮ್ಮ ಸಪೋರ್ಟ್ ಯಾರಿಗೆ ಇದರಲ್ಲಿ, ತನಿಷಾಗ ಇಲ್ಲ ನಮ್ರತಾಗ? ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ episode. Thank you guys, love you guys, bye. Mobile ಬಿದ್ದೋಯ್ತಿತ್ತು, bye.